ರಾಷ್ಟ್ರೀಯ ವೃತ್ತಿ ಸೇವೆ ಎನ್ಸಿಎಸ್ ಪೋರ್ಟಲ್ ಮೂಲಕ ಹೆಚ್ಚಿನ ಉದ್ಯೋಗಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ದೆಹಲಿಯಲ್ಲಿಂದು ಜೊಮಾಟೊ ಜೊತೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಮತ್ತು ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವೆ ಡಾ ಮನ್ಸುಖ್ ಮಾಂಡವೀಯ, ಕಾರ್ಮಿಕ ಮತ್ತು ಉದ್ಯೋಗ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಕಾರ್ಯದರ್ಶಿ ವಂದನಾ ಗುರ್ನಾನಿ ಅವರ ಸಮ್ಮುಖದಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು.
હવે
Good luck.
करने जा रहे हैं। इस इनिशिएटिव के जरिए गिग एंड अब मैं रिक्वेस्ट करूंगी सेक्रेटरी मैम को कि वो जो हम अपने माननीय मंत्री जी।
ಬಳಿಕ ಸಚಿವ ಮನ್ಸುಖ್ ಮಾಂಡವೀಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೆ ಎನ್ಸಿಎಸ್ ಪೋರ್ಟಲ್ ಒಂದು ಪ್ರಮುಖ ವೇದಿಕೆಯಾಗಿ ಹೊರಹೊಮ್ಮಿದೆ. ಲಕ್ಷಾಂತರ ವ್ಯಕ್ತಿಗಳಿಗೆ ಉದ್ಯೋಗ ಮತ್ತು ಜೀವನೋಪಾಯ ಅವಕಾಶಗಳನ್ನು ಸಂಪರ್ಕಿಸುತ್ತದೆ ಎಂದರು. 2015ರಲ್ಲಿ ಪ್ರಾರಂಭಿಸಲಾದ ಈ ಪೋರ್ಟಲ್ 7.7 ಕೋಟಿಗೂ ಹೆಚ್ಚು ಹುದ್ದೆಗಳನ್ನು ಸೃಷ್ಟಿಸಿದೆ. ಉದ್ಯೋಗಾಕಾಂಕ್ಷಿಗಳು ಮತ್ತು ಉದ್ಯೋಗದಾತರ ನಡುವೆ ಪ್ರಮುಖ ಸೇತುವೆಯಾಗಿ ಇದು ಕಾರ್ಯನಿರ್ವಹಿಸುತ್ತಿದೆ ಎಂದು ಅವರು ಹೇಳಿದರು.
बेनिफिट है। नेशनल कैरियर सर्विस पोर्टल तो एक मीडिएटर है, एक प्लेटफॉर्म है, लेकिन एम्प्लॉइज और एम्प्लॉयर दोनों के बीच में एक मीडिएटर के रूप में, कॉमन प्लेटफॉर्म के रूप में एक महत्वपूर्ण भूमिका अदा कर सकते हैं।
ಶೋಭಾ ಕರಂದ್ಲಾಜೆ, ದೇಶದ ಪ್ರತಿಯೊಬ್ಬ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ರಕ್ಷಣೆಯನ್ನು ಒದಗಿಸಲು ಈ ಒಪ್ಪಂದ ತುಂಬಾ ಮಹತ್ವದ್ದಾಗಿದೆ. ಪ್ರಧಾನಿ narendra modi ವಿಕಸಿತ ಭಾರತ ರೋಜ್ಗಾರ್ ಯೋಜನೆ ಮತ್ತು ವಿಕಸಿತ ಭಾರತ 2047ರ ದೃಷ್ಟಿಕೋನವನ್ನು ಬೆಂಬಲಿಸುತ್ತದೆ. ಎಲ್ಲ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಉತ್ತೇಜಿಸಲಿದೆ ಎಂದು ಹೇಳಿದರು.
हमारे साथ आप जुड़े हैं।
ಎಲ್ಲ ಕಾರ್ಮಿಕರನ್ನು ಒಳಗೊಳ್ಳುವ ಮತ್ತು ಸುರಕ್ಷಿತ ಜೀವನೋಪಾಯದ ದೃಷ್ಟಿಕೋನವನ್ನು ಖಚಿತಪಡಿಸಿಕೊಳ್ಳಲು ಎಲ್ಲ ಪಾಲುದಾರರು ಸರ್ಕಾರದೊಂದಿಗೆ ನಿಕಟ ಸಹಭಾಗಿತ್ವದಲ್ಲಿ ಕೆಲಸ ಮಾಡಲು ಪೂರಕವಾಗಲಿದೆ ಎಂದು ಹೇಳಿದರು.
एंड बहुत सारे Gig and platform workers, like they are working extra hours. You may be working in the morning in different private firm, and in the evening late till late night he is working for Zomato. That's why he is working late hours also. He should get a social security and also the security. That's why we feel Government of India is with you, and let us work together.